ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಮಕ್ಕಳಿಗೆ ಏನಾದರೂ ತಿಂಡಿ ರೆಡಿ ಮಾಡಿಕೊಡ್ಬೇಕಂತೇಳಿ ಇವತ್ತು ಸ್ವೀಟ್ ಮಾಡಬೇಕಂತ ಅಕ್ಕಿ ನೆನೆಸಿಟ್ಟಿದ್ದೆ. ಸೊ ಒಂದು ಬೌಲಷ್ಟು ಅಕ್ಕಿ ನೆನೆಸಿ ಸ್ವಲ್ಪ ಅದಕ್ಕೆ ಉದ್ದಿನಬೇಳೆ ಒಂದು ಸ್ವಲ್ಪನ ಸೇರಿಸ್ಕೊಂಡಿದ್ದೀನಿ. ಅಲ್ಲಿ ನೆನೆಯಲಿಕ್ಕೆ ಬಿಟ್ಟಿದ್ದೆ. ಹಾಗಾಗಿ ಅದಾದಮೇಲೆ ನೀರೆಲ್ಲ ತೆಗೆದುಬಿಟ್ಟು ಇವಾಗ ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಆ ಕಾಟನ್ ಬಟ್ಟೆಗೆ ಈ ರೀತಿ ಅಕ್ಕಿನ ಹಾರಿಟ್ಕೋಬೇಕಾಗುತ್ತೆ. ಅದು ಬಿಸಿಲಲ್ಲಿ ಇಡೋಂಗಿಲ್ಲ, ಸೊ ಫ್ಯಾನ್ ಗಾಳಿನಲ್ಲೇ ನಾವು ಆರಿಸ್ಕೋಬೇಕು ಅಕ್ಕಿನ. ಈ ರೀತಿ ಚೆನ್ನಾಗಿ ಒಣಗಬೇಕು, ನೀರೆಲ್ಲ ಒದ್ದೆ ಆಗಿರೋದೆಲ್ಲ ಹೋಗಬೇಕು. ಅದಾದಮೇಲೆ ನಾನು ಅದು ಒಣಗೋದ್ರೊಳಗಡೆ ನಾನು ಇಲ್ಲಿ ಕಾಯೆಲ್ಲನ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಒಂದು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಅರ್ಧ ಲೋಟಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದೂವರೆ ಬ ಒಂದೂವರೆ ಲೋಟ ನೀರು ಹಾಕ್ಕೊಂಡು ಎರಡು ಇಂಚು ಬೆಲ್ಲ ಹಾಕ್ಕೊತಾ ಇದ್ದೀನಿ, ಎರಡು ಅಚ್ಚು. ಇದಕ್ಕೆ ಕಡಿಮೆ ಬಂದರೆ ನಾವು ಸಕ್ಕರೆನೂ ಸ್ವಲ್ಪ ಸೇರಿಸ್ಕೋಬೋದು. ಈ ರೀತಿ ಪಾಕನ ರೆಡಿ ಮಾಡ್ಕೋಬೇಕು. ಒಂದು ಕಡೆ ಅಕ್ಕಿ ನೆಂದು ಒಣಗೋಗಿದೆ ಇವಾಗ. ಸೊ ಅದು ಈ ರೀತಿ ರೆಡಿಯಾಗಿದೆ. ಇದನ್ನು ಮಿಕ್ಸಿಗೆ ಪೌಡ್ರ್ ಮಾಡ್ಕೋಬೇಕು ಇವಾಗ. ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತೀನಿ ನಾನು. ಇದು ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಇದು ರೆಡಿ ಮಾಡ್ಕೋಬೇಕು ರುಬ್ಕೊಂಡು. ಎಲ್ಲ ಇದ್ರೊಳಗಡೆ ಸೇರಿಸ್ಕೊತೀನಿ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನಾವು ಒಂದೇ ದಿನದಲ್ಲಿ ಇದು ರೆಡಿ ಮಾಡ್ಕೋಬೋದು. ಕೆಲವರು ಒಂದಿನ ಇಟ್ಟು ಇನ್ನೊಂದು ದಿನದಲ್ಲಿ ರೆಡಿ ಮಾಡ್ತಾರೆ. ನಾನು ಇವಾಗಲೇ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಬೇಗನೆ ಆಗುತ್ತೆ. ಸೊ ನೋಡಿ, ಈ ರೀತಿ ಅಕ್ಕಿ ಹಿಟ್ಟನ್ನು ರುಬ್ಕೊಂಡಿದ್ದೀನಿ ಚೆನ್ನಾಗಿ. ತರ್ತರಿಯಾಗಿ ರುಬ್ಬಂಗಿಲ್ಲ, ಈ ರೀತಿ ಚೆನ್ನಾಗಿ ನುಣ್ಣು ಬರೋಂಗೆ ರುಬ್ಕೋಬೇಕು. ತರ್ತರಿಯಾಗಿದ್ದರೆ ನೀವು ಜರಡಿ ಹಿಡ್ಕೊಂಡು ಹಸಿಟ್ಟು ನುಣ್ಣು ಬರೋಂಗೆ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಚೆನ್ನಾಗಿ ಒಣಗಾಗಿತ್ತು, ಹಾಗಾಗಿ ಚೆನ್ನಾಗಿ ನುಣ್ಣಗೆ ಬರೋಂಗೆ ರುಬ್ಕೊಂಡಿದ್ದೀನಿ. ನೋಡಿ, ಕಾಯಲ್ಲಿ ಈ ರೀತಿ ರೆಡಿಯಾಗಿದೆ ಬೆಲ್ಲದ ಪಾಕ. ಇದರೊಳಗಡೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಗಂಟು ಬರ್ದಂಗೆ. ನೋಡಿ, ಈ ರೀತಿ ಕುದಿಬೇಕಾದ್ರೆ ಚೆನ್ನಾಗಿ ಕಾಯಲಾಗಿರಬೇಕು. ಈ ರೀತಿ ಇದಕ್ಕೆ ಕಾಯಾದರೂ ಸೇರಿಸ್ಕೋಬೋದು, ಕೊಬ್ಬರಿ ಆದರೂ ಸೇರಿಸ್ಕೋಬೋದು. ನಾನೇನು ಸೇರಿಸಿಲ್ಲ. ಸೊ ಬರೀ ಅಕ್ಕಿ ಪೌಡ್ರನ್ನ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕುದಿಬೇಕಾದ್ರೆ ಸ ಕಡಿಮೆ ಊರಿನಲ್ಲೇನ ಪೌಡ್ರ್ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು, ಗಂಟೆಲ್ಲ ಕರಿಬೇಕದು. ಎಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ತೆಳುವಾಗಿರುತ್ತೆ, ಕುದೀತಾ ಇರಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಕುದಿಬೇಕು. ಸೊ ನಮಗೆ ತೆಳುವಾಗಿದೆ ಅಂತಂದರೆ ಮೈದಾ ಹಿಟ್ಟನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ತೆಳುವಾಗಿತ್ತು, ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತೀನಿ ಜೊತೆಗೆ.
ಮೈದಾ ಹಿಟ್ಟಿದ್ರೆ ಸೇರಿಸ್ಕೋಬೋದು, ಸೊ ಇಲ್ಲ ಅಂದರೆ ಅಕ್ಕಿ ಹಿಟ್ಟೆ ನೀವು ಸೇರಿಸ್ಕೋಬೋದು. ಈ ರೀತಿ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಇವಾಗ ನಾನು ಮೈದಾನ ಸೇರಿಸ್ಕೊತೀನಿ. ಸ್ವಲ್ಪ ಅದು ಆರ್ಲಿಕ್ಕೆ ಬಿಡಬೇಕು ತಣ್ಣಗಾಗೋದಕ್ಕೆ. ಅದಾದಮೇಲೆ ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ನಾನೊಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಅದಕ್ಕೆ ಬರೋಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ರೆಡಿಯಾಗುತ್ತೆ ಚೆನ್ನಾಗಿ. ಇದನ್ನು ಅರ್ಧ ಗಂಟೆ ನಾವು ನೆನೆಲಿಕ್ಕೆ ಬಿಟ್ಬಿಟ್ಟು ತಕ್ಷಣವೇ ನಾವು ಮಾಡ್ಕೋಬೋದು, ಬೇಗನೆ ಆಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಮುಚ್ಚ ಮುಚ್ಚಿಬಿಟ್ಟು ಬಿಡ್ತೀನಿ. ಈ ರೀತಿ ರೆಡಿಯಾಗಿದೆ. ಮತ್ತು ನಾನು ಬಿಳಿ ಎಳ್ಳು ಕಜ್ಜಾಯಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ, ಅದು ಸಣ್ಣ ಊರಿನಲ್ಲೇ ಹುರಿದು ಇಟ್ಕೋಬೇಕು. ಇವಾಗ ಆಗಿದೆ. ಸೊ ಅದರೊಳಗಡೆ ಇವಾಗ ಕಲಸಾದ್ಮೇಲೆ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಲಾಸ್ಟಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಇದರೊಳಗಡೆ ನೋಡಿ ಹಿಟ್ಟು ರೆಡಿಯಾಗಿದೆ. ನಾನು ಬೇರೆ ಇದಕ್ಕೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಸೇರ್ಕೋಬೇಕು, ಹಾಗಾಗಿ ತಳದಿಂದ ಮೇಲಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಳಗಡೆ ಎಲ್ಲ ಸೇರಬೇಕು. ಕೈಲಿ ಹಿಂಗೆ ಅಂದ್ಕೊಂಡು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಹಿಟ್ಟು ಕೈಗೆ ಅಂಟ್ಕೋಬಾರ್ದು. ಈ ರೀತಿ ಸಾಫ್ಟಾಗಿ ರೆಡಿಯಾಗಿರಬೇಕು. ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಇದರಲ್ಲೇ ರೆಡಿಯಾಗಿರಬೇಕು. ನೋಡಿ, ಇವಾಗೆಲ್ಲ ಸೇರಿಸ್ಕೊತಾ ಇದ್ದೀನಿ, ಎಲ್ಲ ಕಡೆಯೂ ಆಗಿದೆ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ಅರ್ಧ ಗಂಟೆಯಲ್ಲೇ ರೆಡಿಯಾಗಿತ್ತು. ಸೊ ಚೆನ್ನಾಗಿ ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಷ್ಟೇ ನಾನು. ನೋಡಿ, ಈ ರೀತಿ ಅಂಟ್ಕೋಬಾರ್ದು ಕೈಗೆ, ಆ ರೀತಿ ಚೆನ್ನಾಗಿ ಪಾಕ ಬಂದಿರಬೇಕು ಎಳೆ ಎಳೆಯಾಗಿ. ಹಾಗೆ ಬಂದಿದ್ದರೆ ಮಾತ್ರ ಇದು ಹಿಟ್ಟು ರೆಡಿಯಾಗಿರುತ್ತೆ. ಸೊ ಇವಾಗ ಒಂದು ಪೇಪರ್ ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಈ ರೀತಿ ಉಂಡೆ ಮಾಡಿಕೊಂಡು ಚಿಕ್ಕದಾಗಿ ತೊಟ್ಕೊತೀನಿ ಕೈಲೇ. ಸೊ ಈ ರೀತಿ ಕೈಲೇ ತಟ್ಕೋಬೋದು, ಇಲ್ಲಾಂದರೆ ತಟ್ಟೆಯಲ್ಲೇ ನಾವು ಚಿಕ್ಕ ತಟ್ಟೆಯಲ್ಲಿ ಮಾಡ್ಕೋಬೋದು. ನಾನು ಕೈಲೇ ಎಣ್ಣೆ ಹಾಕ್ಕೊಂಡು ಈ ರೀತಿ ಮಾಡ್ಕೊತಾ ಇದ್ದೀನಿ, ಸಾಫ್ಟಾಗಿದೆ ಹಾಗಾಗಿ. ಸೊ ನೀವು ಅಕ್ಕಿ ಹಿಟ್ಟಿಲ್ದ ಬದಲಿಗೆ ಮೈದಾ ಹಿಟ್ಟನ್ನು ಸೇರಿಸ್ಕೋಬೋದು, ಎಣ್ಣೆ ಬದಲಿಗೆ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ತಟ್ಕೋಬೋದು, ಚೆನ್ನಾಗಿ ಬರುತ್ತೆ. ಸೊ ಮೈದಾ ಹಿಟ್ಟು ವೈಟ್ ವೈಟು ಕಾಣಿಸುತ್ತೆ ಅಂತ ನಾನು ಎಣ್ಣೆಲೇ ಜಾಸ್ತಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ ಚೆನ್ನಾಗಿ. ಸ್ಟವ್ ಮೇಲೆ ಇವಾಗ ಎಣ್ಣೆ ಇಟ್ಕೊಂಡು ಇವಾಗ ಹಾಕ್ಕೊತಾ ಇದ್ದೀನಿ. ಒಂದೊಂದಾಗೆ ರೆಡಿ ಮಾಡಿಕೊಂಡು ಈ ರೀತಿ ಇವಾಗ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಬಂದಿತ್ತು. ನಾನೊಂದು ಚಿಕ್ಕದಾಗಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ದೊಡ್ಡದಾಗಿ ಏನು ಬೇಡ ಅಂತ ಹೇಳ್ಬಿಟ್ಟು.
ಈ ರೀತಿ ಚೆನ್ನಾಗಿ ರೆಡಿಯಾಗಿತ್ತು. ಕಡಿಮೆ ಊರಿನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸಾಫ್ಟಾಗಿ ಬಂದಿತ್ತು, ಕರ್ಕರಿಯಾಗೇನಿರಲಿಲ್ಲ. ಸೊ ಇದು ಮಾಡಿ ಇನ್ನೊಂದು ದಿನದಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡಿದ ತಕ್ಷಣವೇ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಮಾಡಿದ ದಿನ ಬಿಟ್ಟು ಇನ್ನೊಂದು ದಿನದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಹೋಲ್ ಬರೋ ಥರ ನಾನು ಮಾಡಿದ್ದೀನಿ. ಒಂದು ಹಾಗೆ ರ ಸರ್ಕಲ್ ಥರ ಮಾಡಿದ್ದೆ, ಇನ್ನೊಂದು ಹೋಲಾಗಿ ಮಾಡಿದ್ದೀನಿ. ಹೀಗೆ ಹೋಲ್ ಬರೋ ಥರ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನೆಲ್ಲನೂ ಕಜ್ಜಾಯ ಹೋಲ್ ಬರೋ ಥರನೇ ಈ ರೀತಿ ನೋಡಿ ಎಲ್ಲ ತಟ್ಕೊಂಡು ಕವರ್ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಒಂದೊಂದಾಗಿಯೇ ಹಾಕ್ಕೋಬೋದು. ಸೊ ಈ ರೀತಿ ಒಂದು ನಾಲ್ಕೈದು ಮಾಡ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ನೋಡಿ ಈ ಥರ ರೆಡಿಯಾಗಿದೆ ಕಜ್ಜಾಯ. ನೀವು ಈ ರೀತಿ ಟ್ರೈ ಮಾಡಿ ಮನೇಲಿ, ತುಂಬ ಈಸಿಯಾಗಿ ಒಂದೇ ದಿನದಲ್ಲಿ ಮಾಡ್ಕೋಬೋದು. ನಾವು ನೆನೆಸಿ ಇನ್ನೊಂದು ದಿನದಲ್ಲಿ ಮಾಡಬೇಕು ಅಂತ ಏನಿರಲ್ಲ. ಅವತ್ತೇ ಅಕ್ಕಿ ನೆನೆಸ್ಬಿಟ್ಟು ಅವತ್ತೇ ನಾನು ಸಂಜೆ ಒಳಗಡೆನೆ ಮಾಡ್ಕೊಂಡಿದ್ದೆ, ಬೇಗನೆ ರೆಡಿಯಾಗಿತ್ತು. ನೋಡಿ ಎಲ್ಲ ಸಾಫ್ಟಾಗಿ ಒಂದು ಮುರಿದೋಗಿಲ್ಲ, ಚೆನ್ನಾಗೇ ಬಂದಿತ್ತು. ಎಳ್ಳು ಸಹ ಎಲ್ಲ ಕಡೆಯೂ ಸೇರಿತ್ತು. ಸೊ ಈ ರೀತಿ ಚೆನ್ನಾಗಿ ರೆಡಿಯಾಗಿತ್ತು ರೆಸಿಪಿ. ಕಜ್ಜಾಯ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕೆ ಮತ್ತು ದೀಪಾವಳಿ ಹಬ್ಬಕ್ಕೆ ಎಲ್ಲದಕ್ಕೂ ಮಾಡ್ಕೋಬೋದು. ಇವಾಗ ಯುಗಾದಿ ಹಬ್ಬ ಹತ್ರ ಬಂದಿದೆಯಲ್ವ, ಹಾಗಾಗಿ ಮಾಡಿದರೆ ತುಂಬ ಒಳ್ಳೆಯದು, ಸ್ವೀಟು ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.